4ನೇ ವರ್ಷದ
ಇಲ್ಲಿ ನಾವು ನೋಡ್ತಾ ಇರೋದು ಏಕದಳ ಮತ್ತು ದ್ವಿದಳ ಧಾನ್ಯಗಳನ್ನ ತೋರಿಸಿದ್ದಾರೆ ಇಲ್ಲಿ. ಸಮೃದ್ಧ ಕೃಷಿ ವಿಕಸಿತ ಭಾರತ ಅನ್ನೋ ಒಂದು ಥೀಮ್ ನ ಮುಖಾಂತರ ಇಲ್ಲಿ ಕಾಳುಗಳಲ್ಲಿ ರೈತರ ಒಂದು ಬೇಸಾಯದ ಮಾದರಿಯನ್ನ ಡಿಸ್ಪ್ಲೇ ಮಾಡಿದ್ದಾರೆ. ಪೇಪರ್ನ ಮಧ್ಯದಲ್ಲಿ ಪರೀಕ್ಷೆಯನ್ನ ಮಾಡಿರುವಂತಹ ಬೀಜಗಳನ್ನ. ಈಗ ನಾವು ನೋಡ್ತಾ ಇರೋದು ಸಿರಿಧಾನ್ಯಗಳು ಹಾಗೂ ಸಾವಯವ ಮಳಿಗೆಗಳು. ಇದು ನೋಡ್ತಾ ಇರೋದು ನಾಟಿ ಕೋಳಿ ಮೊಟ್ಟೆ. ಸ್ನೇಹಿತರೆ, ಸಾವಯವ ಅಂದ್ರೆ ಕೆಮಿಕಲ್ಸ್ ಅನ್ನ ಉಪಯೋಗಿಸದೆ, ಅಂದ್ರೆ ಪರಿಸರ ಸ್ನೇಹಿ ವಸ್ತುಗಳನ್ನ ಬಳಸಿ ಹಣ್ಣು ಮಾಡುವಂತಹದ್ದು. ಈಗೆಲ್ಲ ನಮ್ಗೆ ಗೊತ್ತು, ಸಾಕಷ್ಟು ವಿಷಮಯವಾದಂತಹ ಕೆಮಿಕಲ್ಸ್ ಅನ್ನ ಹಾಕಿ ಹಣ್ಣು ಮಾಡ್ತಾರೆ. ಆದ್ರೆ ಇಲ್ಲಿ ನಾವು ಊಟ ಮಾಡುವಂತಹ ಎಲೆ ಇದೆ ಅಲ್ವಾ, ಮುತ್ತುಗದ ಎಲೆಯಲ್ಲಿ ಹಣ್ಣನ್ನ ಸುತ್ತಿಡುವುದರ ಮೂಲಕ ಹಣ್ಣು ಮಾಡುವಂತಹದನ್ನ ಇಲ್ಲಿ ತೋರಿಸ್ಕೊಡ್ತಾ ಇದ್ದಾರೆ. ಅಂದ್ರೆ ಸಾವಯವ ಮಾದರಿಯಲ್ಲಿ ಹಣ್ಣು ಮಾಡುವುದು.